ನಮಸ್ತೆ. ಈಗ ನಮ್ಮ ಪತ್ರಿಕೆಯಲ್ಲಿ ಇ ಆಸ್ತಿ ಅಪ್ಲಿಕೇಶನ್ ಫಾರ್ಮು ನಮ್ಮಲ್ಲಿ ಸಿಗ್ತಾ ಇಲ್ಲ ಅಂತಂದೇಳಿ ಪತ್ರಿಕೆಯಲ್ಲಿ ವರದಿಯಾಗಿತ್ತು ಸರ್. ಈಗ ಆಲ್ರೆಡಿ ನಮ್ಮ ಏನು ನಗರಾಭಿವೃದ್ಧಿ ಇಲಾಖೆ, ಪೌರಾಡಳಿತ ಇಲಾಖೆ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳ ಆದೇಶದಂತೆ ಈಗ ಆಲ್ರೆಡಿ ನಾವು ಈ ಆಸ್ತಿ ತಂತ್ರಾಂಶದಲ್ಲಿ ನಾವೇನು ಈ ಆಸ್ತಿ ಬಿ ಖಾತಾ ಮತ್ತು ಎ ಖಾತಾ ಅಂತ ಕೊಡ್ತೀವಲ್ಲ, ಅದು ಸಂಬಂಧಪಟ್ಟಂಗೆ ಫಾರ್ಮ್ನ ನಾನು ಆಲ್ರೆಡಿನ ನಮ್ಮ ಆಫೀಸಿಂದಲೇ ನಮ್ಮ ಜೆರಾಕ್ಸ್ ಮಿಷಿನಲ್ಲೇ ಪ್ರಿಂಟ್ ಮಾಡಿಸಿ ನಮ್ಮ ಬಂದಿರತಕ್ಕಂಥ ಮಾಲೀಕರುಗಳಿಗೆ ಕೊಡ್ತಾ ಇದ್ದೀವಿ. ಕೊಟ್ಟು ಅವ್ರ ಹತ್ರ ಕಂದಾಯ ಕಟ್ಟಿಸ್ಕೊಂಡು ಏನೇನು ಡಾಕ್ಯುಮೆಂಟ್ ತೊಗೊಂಡು ಅದನ್ನು ನಾವು ಪುಟ್ಟಪ್ ಮಾಡಿಸಿ ಬಿ ಖಾತಾ ಕೊಡೋದಕ್ಕೂ ಎ ಖಾತಾ ಕೊಡೋದಕ್ಕೂ ನಾನು ಆಲ್ರೆಡಿ ಪ್ರಾವಿಷನ್ ಮಾಡ್ಕೊಂಡಿದ್ದೀನಿ, ಮಾಡ್ತಾ ಇದ್ದೀನಿ. ಜೊತೆಗೆ ಇನ್ನೂ ಹೆಚ್ಚುವರಿಯಾಗಿ ನಾನೀಗ ಆಲ್ರೆಡಿ 1000 ಈ ಆಸ್ತಿ ಅಪ್ಲಿಕೇಶನ್ ಫಾರ್ಮ್ನ ಪ್ರಿಂಟ್ ಮಾಡಿಸಿ ಇಟ್ಕೊಂಡಿದ್ದೀನಿ. ಬಂದಿರತಕ್ಕಂಥ ಮಾಲೀಕರಿಗೆ ನಾವೆಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ಅರ್ಜಿಗಳೆಲ್ಲ ಕೊಟ್ಟು ಅವರಿಗೆ ಮನೆ ಮನೆಗೂ ಜೊತೆಗೆ ಪಾಂಪ್ಲೆಟನ್ನು ಕೊಡ್ತಾ ಇದ್ದೀವಿ. ಅವೇರ್ನೆಸ್ ಕಾರ್ಯಕ್ರಮನೂ ಮಾಡ್ತಾ ಇದ್ದೀವಿ. ಅರ್ಜಿ ಜೊತೆಗೆ ಪಾಂಪ್ಲೆಟ್ ಕೊಟ್ಟು ಏನೆಲ್ಲ ಡಾಕ್ಯುಮೆಂಟ್ ಹಾಕಬೇಕು, ಎ ಖಾತಾಗೇನು ಬಿ ಖಾತಾಗೇನು ಅನ್ನೋದ್ರ ಬಗ್ಗೆ ನಾವು ಅವ್ರಿಗೆ ಅಪ್ಲಿಕೇಶನ್ ಫಾರ್ಮಲ್ಲೇ ಫಾರಮ್ನ ಕೊಟ್ಟು ಅವ್ರ ಕಡೆಯಿಂದ ಅಪ್ಲಿಕೇಶನ್ ತೊಗೊಂಡು ನಾನು ಈಗ ಆಸ್ತಿ ಕೊಡೋದಕ್ಕೆ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಹಂಗಾಗಿ ಇದು ನಮ್ಮಲ್ಲಿ ಸಿಗ್ತಾ ಇದೆ, ಅಪ್ಲಿಕೇಶನ್ ಫಾರ್ಮ್ ಎಲ್ಲ ಸಿಗ್ತಾ ಇದೆ. ಹಂಗಾಗಿ ಸಾರ್ವಜನಿಕರು ಯಾರು ಬೇಕಾದ್ರೂ ಬಂದು ತೊಗೋಬೋದಾಗಿದೆ. ಜೊತೆಗೆ ಮನೆ ಮನೆ ಕೊಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಸ್ವೀಕೃತಿ ಕೊಡ್ತಿಲ್ಲ ಅಂತಲೂ ಬಂದಿದೆ ಅದರಲ್ಲಿ ಪೇಪರಲ್ಲಿ.
ಇಲ್ಲ ಸರ್, ಯಾರೇ ಅರ್ಜಿ ತಂದು ಟಪಾಲಿ ಕೊಟ್ಟರೆ ನಮ್ಮ ಆಫೀಸ್ಗೆ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಅಕ್ನಾಲಜ್ಮೆಂಟ್ ಸ್ವೀಕೃತಿನ ಕೊಟ್ಟೇ ಕೊಡ್ತೀವಿ. ಯಾರಿಗೂ ನಾವು ಕೊಡದೆ ಕಳಿಸೋದಿಲ್ಲ ಅಂತ ನನ್ನ ಗಮನಕ್ಕೆ ಬಂದರೆ ನಾನು ಖಂಡಿತ ಅವ್ರಿಗೆ ಕೊಡ್ಸೋಂಥ ಕೆಲಸ ಮಾಡ್ತೀನಿ. ಯಾವುದೂ ಕೊಡ್ದಂಗೆ ನಮ್ಮ ಸಿಬ್ಬಂದಿ ಕಳಿಸಿಲ್ಲ, ಅದನ್ನು ಕೊಟ್ಟೇ ಕಳಿಸ್ತಾ ಇದ್ದಾರೆ. ಕೊಡ್ತಾ ಇದ್ದೀವಿ ಸರ್, ಸಿಬ್ಬಂದಿಗೆ ನಾವು ಸ್ವೀಕೃತಿ ಪತ್ರ ಕೊಡೋದಕ್ಕೆ ಕೇಳಿದ್ರೆ ಕೊಡ್ತಾ ಇದ್ದಾರೆ. ಜೊತೆಗೆ ಏನು ಸರ್ಕಾರ ಆಶಯ ಇದೆ, ಎ ಖಾತಾ ಮತ್ತು ಬಿ ಖಾತಾ ಕೊಡಬೇಕು 3 ತಿಂಗಳಲ್ಲಿ ಅಂತ, ಆ ಸಂಬಂಧಪಟ್ಟಂಗೆ ನಾಗರಿಕರು ಮಾಲೀಕರು ನಮ್ಮ ಆಸ್ತಿಗೆ ನಮ್ಮ ಕಚೇರಿಗೆ ಅರ್ಜಿಗಳನ್ನು ಸಲ್ಲಿಸಿ ಅವರ ಮೂಲ ದಾಖಲಾತಿಗಳನ್ನು ಸಲ್ಲಿಸಿ ಇ ಖಾತಾ ಅಥವಾ ಬಿ ಖಾತಾನ ಪಡ್ಕೊಳ್ಳೋದಕ್ಕೆ ಯಾರೇ ಮಧ್ಯವರ್ತಿಗಳ ಹಾವಳಿ ಇಲ್ದಲೇ ನೇರವಾಗಿ ನಮ್ಮ ಕಚೇರಿಗೆ ಅರ್ಜಿ ಕೊಟ್ಟು ನನ್ನ ಭೇಟಿ ಮಾಡಿ, ಏನಾದರೂ ಕೆಲಸದಲ್ಲಿ ವಿಳಂಬ ಆದರೆ ನನ್ನ ಭೇಟಿ ಮಾಡ್ಬೋದು. ಹಾಗಾಗಿ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ದಲೇ ನಾವು ನೇರವಾಗಿ ಎ ಖಾತಾ ಮತ್ತು ಬಿ ಖಾತಾ ಕೊಡೋದಕ್ಕೆ ನಾವು ಈಗ ಆಲ್ರೆಡಿ ವ್ಯವಸ್ಥೆ ಮಾಡಿದ್ದೀವಿ. ನೇರವಾಗಿ ಸಾರ್ವಜನಿಕರು ತಾವೇನಾದರೂ ಮಧ್ಯವರ್ತಿಗಳ ಹಾವಳಿ ಬಂದಾಗ ನೇರವಾಗಿ ನನ್ನ ಸಂಪರ್ಕ ಮಾಡಿ ಯಾವುದೇ ಆಮಿಷಗಳಿಗೆ ಬಲಿಯಾಗ್ದೇ ನೇರವಾಗಿ ನಮ್ಮ ಕಡೆಯಿಂದ ಬಿ ಖಾತಾ ಎ ಖಾತಾ ಪಡೆಯಬಹುದಾಗಿರ್ತದೆ ಸರ್.